ತಮ್ಮ ರಕ್ಷಣೆಗಾಗಿ ಇದ್ದ ಸೆಕ್ಯೂರಿಟಿ ಗಾರ್ಡುಗಳೇ ಮಿಷಿನ್ ಗನ್ನಿಂದ ಸುಟ್ಟು ಘೋರ ಕೊಲೆ ಮಾಡಿದ್ದಾರೆ.
ಏನ್ ಚಿಕ್ಕ ಯಜಮಾನ್ರು ಪೇಪರ್ನ ಬಹಳ ಆಳವಾಗಿ ಓದ್ತಾ ಇದ್ದೀರಲ್ಲ, ಏನ್ ವಿಶೇಷ?
ನಮ್ಮ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವ್ರನ್ನ ಬಹಳ ಘೋರವಾಗಿ ಸುಟ್ಟಾಕಿದಾರಂತೆ ನೋಡು.
ಅವ್ರನ್ನ ತಿರ್ಗಾ ಸುಟ್ರ? ಅವ್ರು ಸತ್ತಾಗ್ಲೇ 7 ವರ್ಷ ಆಗ್ನಿಲ್ವಾ?
ಇದು 7 ವರ್ಷ ಹಿಂದಿನ ಪೇಪರ್ ಕಣ, ಫ್ರೀಯಾಗಿ ಸಿಕ್ತಲ್ಲ ಅಂತ ಸುಮ್ನೆ ಓದ್ತಾ ಇದ್ದೀನಿ ಇನ್ನೊಂದ್ಸಲ.
ಇನ್ನು ಹಳೆ ಪೇಪರ್ ಹುಡುಕಿ ಮಹಾತ್ಮ ಗಾಂಧಿ ಕೊಂದವ್ರದ್ದು ಸಿಗುತ್ತೆ.
ಕಾಫಿ ತಗೊಳ್ಳಿ.
ಇದೇನೇ 2 ಕಪ್ ಕಾಫಿ ತಂದಿದ್ಯಾ?
ನನಗೊಂದು ನಿಮ್ಗೊಂದು.
ನಮ್ಮಿಬ್ಬರಿಗೂ ಒಂದ್ ಸಾಕಾಗಲ್ವಾ?
ಅದ್ ಹ್ಯಾಕೆ ಸರಿ ಹೋಗುತ್ತೆ?
ಸರಿ ಮಾಡ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಒಂದ್ ಕಾಫಿ ಬದಲು 2 ಕಾಫಿ ತಂದ್ರೆ ಇನ್ನೊಂದ್ ಕಾಫಿನ ವೇಸ್ಟ್ ಮಾಡೋದಂತಾನೆ ಲೆಕ್ಕ. ಇವತ್ತು ಹೋಟ್ಲಲ್ಲಿ ಒಂದ್ ಕಪ್ ಕಾಫಿ ಬೆಲೆ ಎಷ್ಟು ಗೊತ್ತಾ? 2 ರೂಪಾಯಿ. ಅಂದ್ರೆ ತಿಂಗಳಿಗೆ 60 ರೂಪಾಯಿ, ವರ್ಷಕ್ಕೆ 720 ರೂಪಾಯಿ, 10 ವರ್ಷಕ್ಕೆ 7200 ರೂಪಾಯಿ.
ಅದೇ 100 ವರ್ಷಕ್ಕೆ 72,000 ರೂಪಾಯಿ. ನೀವು ಹೀಗೆ ಲೆಕ್ಕ ಹಾಕ್ತಾ ಕೂತಿದ್ರೆ ಯಾವ ಕೆಲಸನೂ ಮಾಡಕ್ಕಾಗಲ್ಲ. ಕಾಫಿ ಆರು ಹೋಗ್ತಾ ಇದೆ, ಕುಡೀರಿ.
ಇದನ್ನ ಫ್ಲಾಸ್ಕ್ ಅಲ್ಲಿ ಹಾಕಿಡು, ಸಂಜೆಗೆ ಬೇಕಾಗುತ್ತೆ.
ಏನ್ರಿ ನಿಮ್ ಜಿಪುಣತನ?
ನೋಡು, ಈಗೊಂದು ಗಮ್ಮತ್ ಮಾಡ್ತೀನಿ. ಈ ಸಾಸರಲ್ಲಿರೋ ಕಾಫಿನ ಆ ಕಡೆಯಿಂದ ನೀನು, ಈ ಕಡೆಯಿಂದ ನಾನು ರೊಮ್ಯಾಂಟಿಕ್ ಆಗಿ ನೋಡ್ತಾ ಕುಡಿತಾ ಇದ್ರೆ ಇದನ್ನ ಯಾರಾದ್ರೂ ಜಿಪುಣ್ತನ ಅಂತಾರ? ಇಲ್ಲ, ಈ ಬಾವ ಕೊಡೋ ರೊಮ್ಯಾಂಟಿಕ್ ಟಚ್ ಅಂತಾರೆ.
ಓ, ಈ ರೀತಿ 50-50 ಶೇರ್ ಮಾಡೋಕೆನಾ ನೀವು ಸೀರಿಯಸ್ ಆಗಿ ಲೆಕ್ಕ ಹಾಕಿದ್ದು? ನಿಜವಾಗ್ಲೂ ನೀವು?
No more dialogues. Late ಮಾಡಿದಷ್ಟು ಕಾಫಿ ತಣ್ಣಗ ಹೋಗುತ್ತೆ. ಆಮೇಲೆ ಇದನ್ನ ಬಿಸಿ ಮಾಡಕ್ಕೆ ಸ್ಟೋವ್ ಬೇರೆ ದಂಡ. ಅಯ್ಯೋ, ಕಮಾನ್ ಕಮಾನ್. ಮನೆ ಖರ್ಚು ಜಾಸ್ತಿ ಆಗ್ತಾ ಇದೆ. ಈ ಹುಚ್ಚಪ್ಪನ ಹೇಗಪ್ಪ ಇಲ್ಲಿಂದ ಓಡಿಸೋದು ಅನ್ಕೊಂಡಿದ್ದೆ. ಒಟ್ನಲ್ಲಿ ಅವನೇ ಹೋಗ್ತಾ ನನ್ ಭಾರ ಎಲ್ಲ ಕಮ್ಮಿ ಮಾಡ್ತಾ ಇದ್ದಾನೆ. ಹೋಗೋದ್ರ ಬಗ್ಗೆ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀವಿ ಹುಚ್ಚಪ್ಪ? ನೋಡು, ಒಂದಲ್ಲ ಒಂದಿನ ಎಲ್ಲರೂ ಹೋಗ್ಬೇಕಾದೆ ಅಲ್ವಾ? ತಗೋ, ಈ 4 ಕಣಿ ತಗೊಂಡು ದಾರಿ ಉದ್ದಕ್ಕೂ ಕಳ್ಳೆ ಬರ್ಫಿ ತಿಂತ ಹೋಗು.
ನಾನ್ ಸಂಕಟ ಪಡ್ತಿರೋದು ಅದಕ್ಕೆಲ್ಲ.
ಮತ್ತೆ
ಅಮ್ಮ ಅವರು ಅಪ್ಪ ಅವ್ರ ಕಂಚಿಗೆ ಹೋಯ್ತಾ ಅವ್ರಲ್ಲ.
ನೀನ್ ಹೋಗ್ತಾ ಇಲ್ವಾ?
ಕಂಚಿಗ ಈಗ ಯಾತಕ್ಕೆ?
ಯಾಕೆ ಅಂತ ಕೇಳ್ತಾ ಇದ್ದಿಲ್ಲ? ಹೋಗ್ಲಿ ಬಿಡು. ಒಂದ್ ತಿಂಗಳು ಕಂಚಿ, ಕಾಶಿ, ರಾಮೇಶ್ವರ ಅಂತ ಸುತ್ತಾಡ್ಕೊಂಡು ತೀರ್ಥಯಾತ್ರೆ ಮಾಡ್ಕೊಂಡ್ ಬಂದ್ರೆ ಒಂದಷ್ಟು ಪುಣ್ಯ ಆದ್ರೂ ಬರುತ್ತೆ.
ಅಯ್ಯಯ್ಯೋ, ಕಂಚಿಗೆ ಹೋಗ್ತಿರೋದು ಪುಣ್ಯ ಪಡ್ಕೊಳಕಲ್ಲಪ್ಪ, ಅಲ್ಲಿ ಒಳ್ಳೆ ಕತೆಗಳು ಸಿಗುತ್ತೇನೋ ಅಂತ ನೋಡೋಕೆ.
ಕಂಚಿಲಿ ಕತೆಗಳು ಸಿಗುತ್ತಾ? ಅಲ್ಲಿ ರೇಷ್ಮೆ ಸೀರೆಗಳು ತಾನೇ ಸಿಗೋದು?
ಹಾಗಲ್ಲಪ್ಪ, ನಾವು ಚಿಕ್ಕವರಾಗಿದ್ದಾಗ ದೊಡ್ಡವ್ರ ಕತೆ ಹೇಳ್ತಾ ಕೊನೆಲಿ ಕತೆ ಕಂಚಿಗೆ ನಾವೆಲ್ಲ ಮನೆಗೆ ಅಂತ ಹೇಳ್ತಿದ್ರಲ್ಲ, ಆ ರೀತಿ ಸೇರ್ಕೊಂಡಿರೋ ಕತೆಗಳೆಲ್ಲ ಕಂಚಿಲಿ ಶೇಖರವಾಗಿರ್ತವೆ ಅಂತ.
ಹಾಗಾದ್ರೆ ನಿಮ್ಗೆ ಒಂದ್ ತಿಂಗಳು ಸಾಕಾಗಲ್ಲ ಬಿಡಿ. ಅದಕ್ಕೆ ವರ್ಷಗಳಾದ್ರೂ ಸರಿ ಒಳ್ಳೊಳ್ಳೆ ಕತೆಗಳನ್ನ ಆರಿಸಿ ನಿಧಾನವಾಗಿ ಬನ್ನಿ.
ಹ್ಮ್ ಹಾ ಹಾ.
ಅವರು ನಿಮ್ಮ ಮೇಲಿನ ಅಭಿಮಾನಕ್ಕೆ ಹೇಳ್ತಾ ಇಲ್ಲ, ನೀವು ಮನೆ ಬಿಟ್ಟು ಹೋದ್ರೆ ದಿನಕ್ಕೆ 4 ಊಟ ಮಿಗುತ್ತೆ ಅಂತ ಹೇಳ್ತಿರೋದು.
ಓಯ್ ಮುಚ್ಚ ಬಾಯ್, ನನ್ನ ವಿಷಯ ಗೊತ್ತಲ್ಲ.
ಜಯ, ಮನೆ ಕಡೆ ಹುಷಾರಮ್ಮ. ಅಡಿಗೆ ಮಾಡಕ್ಕೇನು ಹುಚ್ಚಯ್ಯ ಇದ್ದೇ ಇದಾನಲ್ಲ, ಒಂದ್ 4-5 ದಿವಸ ಒಳ್ಳೆ ಕತೆಗಳು ಸಿಕ್ಕಿದ ತಕ್ಷಣ ವಾಪಸ್ ಬಂದ್ಬಿಡ್ತೀನಿ. ಬರ್ಲಾ?
ಹೋಗ್ಬೇಕಾ?
ಬರ್ತೀನಿ ಮೈದಾ ಅವರೇ.
ಓಕೆ ಅತ್ತಿಗೆ ಅವರೇ, ಬರೋವಾಗ ಶುಭಾರ್ತೆ ತಾನೆ.
ಓ.
ಅಯ್ಯೋ ಮುಂಡೆವ, ಹೊಸ್ದಾಗ ಮದ್ವೆ ಆಗಿರೋರು ನೀವು ಕಣೋ, ನಾವಲ್ಲ.
ಆದ್ರೂ ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ ಬಿಡಿ.
ಬಾಯಿ ಮುಚ್ಕೊಂಡು ಸಾಮಾನ್ ಎತ್ಕೊಂಡು ನಡಿಯೋ ಜರ್ಗ.
ಬರೀ ಇವ್ರ ಕೈಲಿ ಹೊಡಿಸ್ಕೊಳ್ಳೋದೇ ಆಯ್ತು ನಮ್ಗೆ.
ನಮ್ ಮದ್ವೆಗೆ ನಿಮ್ಮಮ್ಮ ಬರ್ತಾರೆ ಬರ್ತಾರೆ ಅಂತ ಹೇಳಿದ್ರೆ ಹೊರತು ಬರ್ಲೇ ಇಲ್ಲ.
ಯಾರು
ನಿಮ್ ತಾಯಿ ರೀ. ಹೋಗ್ಲಿ, ನಾವಾದ್ರೂ ಹೋಗವ್ರನ್ನ ನೋಡ್ಕೊಂಡ್ ಬರೋಣ ಅಂದ್ರೆ ನೀವ್ ಆಗ ಈಗ ಅಂತಿದ್ದೀರಿ ಹೊರತು ಕದಲ್ತಾನೆ ಇಲ್ಲ. ಪಾಪ ಆಕೆ ಎಷ್ಟು ವೇದನೆ ಅನುಭವಿಸ್ತಿದಾರೋ ಏನೋ.
ಯಾರು
ನಿಮ್ಮಮ್ಮ ರೀ, ಅವರೇನೋ ಹಠದಿಂದ ನಮ್ಮ ಮದ್ವೆಗೆ ಬರ್ದೇ ಇರಬಹುದು. ಹೋಗ್ಲಿ, ಆಮೇಲೆ ನೀವಾದ್ರೂ ಒಂದ್ ಕಾಗದ ಬರೀಬಹುದಿತ್ತಲ್ಲ. ಅವ್ರನ್ನೊಂದ್ಸಲ ನೋಡ್ ಬಂದಿದ್ರೆ ಅದೆಷ್ಟು ಸಂತೋಷ ಪಡ್ತಿದ್ರೋ ಏನೋ.
ಯಾರು?
ನಿಮ್ ತಾಯಿ ರೀ, ಎಷ್ಟ್ ಸರಿ ಹೇಳಿದ್ರು ಯಾರು ಯಾರು ಅಂತ ಕೇಳ್ತಿರಲ್ಲ, ನಿಮ್ಗೇನ್ ಕಿವುಡ?
ನನ್ ಕಿವುಡು ವಿಷಯ ಆಗಿರ್ಲಿ, ನೀನ್ ಮಾತ್ರ ಹಾಳು ಮಾಡ್ಬಿಟ್ಟಲ್ಲ.
ನಾನೇನ್ ಹಾಳ್ ಮಾಡ್ದೆ?
3 ಹೊತ್ತಕ್ಕಾಗಷ್ಟು ಮೊಸರನ್ನ ಒಂದೇ ಸಲ ಸುರಿದಿದ್ಯಲ್ಲ.
ಅದಕ್ಕೇನೀಗ ಸ್ವಲ್ಪ ಅನ್ನ ಹಾಕೊಳ್ಳಿ.
ಅಯ್ಯೋ, ಇದು ಬೇರೆ ದಂಡನ? ಏನು ಬೇಕಾಗಿಲ್ಲ, ನಾನು ಹಾಗೆ ಕುಡಿತೀನಿ. ನೋಡ್ ಜಯ, ನಮ್ಮ ಅಮ್ಮನ ಬಗ್ಗೆ ನೀನ್ ಇನ್ನ ಗೊತ್ತಿಲ್ಲ. ಅವಳು ಕೋಪದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ, ಹಠದಲ್ಲಿ ಚಿತ್ರದುರ್ಗದ ಓಬವ್ವ. ಒಂದ್ ವರ್ಷದಲ್ಲಿ ಒಂದು ಮುದ್ದಾದ ಮಗುನ ಎತ್ಕೊಟ್ಬಿಡು, ಅವಳು ಕೋಪ ತಾಪನೆಲ್ಲ ಒಂದ್ ಕಡೆ ಕಟ್ಟಿಟ್ಬಿಟ್ಟು ಅವಳು ಅಷ್ಟು ಕವಳೆಯಲ್ಲಿ ಓಡ್ ಬಂದ್ಬಿಡ್ತಾಳೆ. ಅಯ್ಯೋ, ಇದೆಲ್ಲ ಬೇರೆ ವೇಸ್ಟೇ.
ಹುಚ್ಚಯ್ಯ, ಹುಚ್ಚಯ್ಯ, ಸ್ವಲ್ಪ ಫ್ಲಾಸ್ಕಲ್ಲಿ ಕಾಫಿ ತುಂಬ್ಕೋ.
ಏನಮ್ಮ ಅವ್ರೆ?
ನಾನಲ್ಲಿ ಥಿಯೇಟ್ರಲ್ಲಿ ಸಿಗೋ ಕಾಫಿ ಕುಡಿಯೋಲ್ಲ.
ಅದ್ ನನಗೆ ಗೊತ್ತಿಲ್ವೇ, ಅದಕ್ಕೆ ನಾನು ರೆಡಿಯಾಗೆ ಬಂದಿರೋದು. ಹೌದು, ಚಿಕ್ಕ ಯಜಮಾನ್ರು ಯಾವಾಗ್ಲೂ ಲೇಟ್ ಅಲ್ವಾ?
ಅಯ್ಯೋ, ಅವ್ರು ಯಾವಾಗ್ಲೂ ಹೀಗೆ ಟೈಮ್ ಸೆನ್ಸೇ ಇರೋಲ್ಲ ಅಂತೀನಿ. ಒಂದು ಸಿನಿಮಾ ಆದ್ರೂ ನಾವು ಬಿಗಿನಿಂಗ್ ಇಂದ ನೋಡಿದೀವಾ?
ನಾವು ಹೋಗಿರೋದೆಲ್ಲ ಬರೀ ಇಂಟರ್ವಲ್ಗೆ ತಾನೆ.
ಇವತ್ತು ಹಾಗೆ ಆಗುತ್ತೋ ಏನೋ.
ಸಿನಿಮಾಗೆ ಹೋದ್ರೆ ವೃತ 20 ರೂಪಾಯಿ ಖರ್ಚು. ಕರೆಕ್ಟ್. ಅಮ್ಮ, ಅಯ್ಯೋ ಅಮ್ಮ, ಅಮ್ಮ, ಅಯ್ಯೋ ತಲೆನೋವು. ಆ
ಅಯ್ಯಯ್ಯೋ, ಇವ್ರ ತಲೆನೋವು ನೋಡಿದ್ರೆ ಸಿನಿಮಾಗೆ ಹೋಗೋದೇ ಬೇಡ ಅನ್ಸುತ್ತೆ.
ನೀ ಹೋಗು.
ಅಯ್ಯೋ ಅಮ್ಮ, ಅಯ್ಯೋ.
ನಿಮ್ ನಾಟಕ ಎಲ್ಲ ಕಟ್ಟಿಟ್ಟು ಟೈಮ್ ಆಯ್ತು, ನಡೀರಿ. ಇವತ್ತು ಲೇಟ್ ಆಗಿ ಹೋದ್ರೆ ಹೌಸ್ಫುಲ್ ಬೋರ್ಡ್ ನೋಡ್ಕೊಂಡ್ ಬರ್ಬೇಕಾಗತ್ತಷ್ಟೇ.
ಹೋಗ್ಲೇಬೇಕಾ? ನಾಳೆ ಹೋದ್ರೆ ಆಗಲ್ವಾ ಜಯ?
ಆಗಲ್ಲ, ಇವತ್ತೇ ನೋಡ್ಬೇಕು, ನಡೀರಿ.
ಸರಿ ನಡಿ. ನೀನೆಲ್ಗೋ?
ಲಕ್ಷಾಧೀಶ್ವರ ಪಿಕ್ಚರ್ ನೋಡೋದಕ್ಕೆ ನಾನು ನಿಮ್ ಜೊತೆ ಬರ್ತಾ ಇದ್ದೀನಿ.
ನಾವು ಹೋದ್ ಕಡೆ ಎಲ್ಲ ಹೀಗೆ ಹಿಂದಿಂದ ಬರ್ತಾ ಇದ್ರೆ ನಾನಂತೂ ಭಿಕ್ಷಾಧಿಪತಿ ಆಗ್ಬಿಡ್ತೀನಿ.
ಅಯ್ಯೋ ಬರ್ಲಿ ಬಿಡ್ರಿ, ಪಾಪ ತುಂಬಾ ಆಸೆ ಪಡ್ತಿದ್ದಾನೆ.
ಇವನ್ ಯಾಕೆ? ಇವನ್ ಬಂದ್ರೆ 10 ರೂಪಾಯಿ ದಂಡ. ನಾವಾದ್ರೆ ಹಾಯಾಗಿ ರಿಕ್ಷಾದಲ್ಲಿ ಓಡ್ ಬರ್ಬೋದಾ? ಇವನ್ ಕರ್ಕೊಂಡು ಹೋಗ್ಬೇಕಾದ್ರೆ ಆಟೋ ರಿಕ್ಷಾ ಮಾಡ್ಬೇಕು, ಎಕ್ಸ್ಟ್ರಾ ಚಾರ್ಜ್ ಕೊಡ್ಬೇಕು, ಟಿಕೆಟ್ ಬೇರೆ ತಗೋಬೇಕು, ಎಲ್ಲ ದಂಡ. ಬಿಲ್ಕುಲ್ ಆಗಲ್ಲ.
ಬರ್ಲಿ ಬಿಡ್ರಿ, ಪಾಪ ವರ್ಷಕ್ಕೊಂದ್ಸರಿ ತಾನೇ ಕರ್ಕೊಂಡು ಹೋಗ್ತೀವಿ.
ಏನು ವರ್ಷಕ್ಕೊಂದೇ ಸರಿನಾ?
ಹಾ.
ಹಾಗಾದ್ರೆ ಒಂದ್ ಕೆಲಸ ಮಾಡೋಣ. ಕಮಾನ್ ಉಚ್ಚಯ್ಯ, ಕಮಾನ್, ಹರೇ ಆರೋಗ್ಯ ಆರೋಗ್ಯ, ಸಿನಿಮಾಗೆ cinema, come on,
ಆರೋಗ್ಯನ ಇದು ನನ್ನ ಕರ್ಮ. ಹಿಂಗೆ ಎರಡು ಸಿನಿಮಾಗೆ ನಿಮ್ ಜೊತೆ ಓಡ್ಬಿಟ್ರೆ ಅಶ್ವಿನಿ ನಾಚಪ್ಪನೂ ಇಲ್ಲ, PT ಉಷಾನೂ ಇಲ್ಲ, ಇಬ್ಬರನ್ನು ಮುಗಿಸ್ಬಿಡ್ತೀನಿ.
all the best, come on.
Cycle ರುಕ್ಸದವನೇ ನಿಲ್ಸ ಸಾಕು, ಇನ್ನು ಎಲ್ಲಿ ಒಳಿ ಕೊಡ್ಕೊಂಡು ಹೋಯ್ತಿ, ನಾನು ಎಲ್ಲಿ ಓಡ್ ಬರ್ಲಿ ಹಿಂದೆ. ನಿಲ್ಸಪ್ಪ.
ಇಲ್ಲ ನಿಲ್ಸಪ್ಪ.
ಅಪ್ಪ ಎಷ್ಟು ಚೆನ್ನಾಗದಪ್ಪ. ಸಾಕು.
ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ಟಿಕೆಟ್ ತಗೊಂಡ್ಬರ್ತೀನಿ.
Sorry, excuse me, 2 tickets please. Thank you. ನಾವು ತುಂಬಾ ಅದೃಷ್ಟವಂತರು ಜಯ, ಇದ್ದಿದ್ದೆ 2 ಟಿಕೆಟ್ ಹೌಸ್ಫುಲ್ ಆಗಿ ಹೋಗಿದೆ.
ಎರಡೇ ಟಿಕೆಟಾ?
ಹ್ಞೂ,
ಮತ್ತೆ
ಆಮೇಲೆ ನಮ್ ಗತಿ
ನೀ ಇಲ್ಲೇ ನಿಂತ್ಕೊಂಡು ಪೋಸ್ಟ್ ನೋಡ್ತಾರೋ, ಕತೆ ಏನು, ಯಾರು ಮಾಡಿದಾರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಸಿನಿಮಾ ಎಷ್ಟೊತ್ತು ನಾವು ಹೋಗಿ ಬೇಗ ಬಂದ್ಬಿಡ್ತೀವಿ. ಬಾ ಜಯ, ಕಮಾನ್.
ಕಾಪಿ.
ಸಾರಿ ಹುಚ್ಚಪ್ಪ.
ಅಪ್ಪ ಅಯ್ಯಪ್ಪ
ಜಯ ಜಯ,
ಹಾ, ಏನ್ರಿ?
ಹಾ, ಎಲ್ಲ ಸಾಮಾನು ಕರೆಕ್ಟ್ ಆಗಿ ತಂದಿದ್ದೀನ ನೋಡು.
ಅಯ್ಯಪ್ಪ, ಕೈ ಕಾಲೆಲ್ಲ ಹಂಗೆ ಸೇತ್ಕೊಂಡ್ಬಿಡ್ತು.
ಯಾಕೋ ಆಟೋದಲ್ಲಿ ಬಂದ್ರೆ ಇಷ್ಟೊಂದು ಸುಸ್ತಾಗಿದ್ಯಾ?
ಆಟೋ ರಿಕ್ಷಾದಲ್ಲ, ಅದಕ್ಕೆ ಏರೋಪ್ಲೇನ್ ಕರ್ಕೊಂಬಂದೆ ಅಂತ ಹೇಳಲಿಲ್ವಲ್ಲ. ಇತ್ತಾಗಿಂದ 2 ಮೈಲಿ, ಅತ್ತಾಗಿಂದ 2 ಮೈಲಿ ಆಟ ಆಡಿಸ್ಕೊಂಡು ಕರ್ಕೊಂಬಂದ್ಬಿಟ್ರು.
ಏಯ್, ನಿನ್ ಜೊತೆ ನಾನು ನಡ್ಕೊಂಡ್ ಬಂದಿಲ್ವೇನಾ?
ಯಾಕ್ರಿ? ನಮ್ ಕಿರಾಣಿ ಅಂಗಡಿ ಇರೋದು ಪಕ್ಕದ ಬೀದಿಲಲ್ವಾ? 2 ಮೈಲಿ ಯಾಕೆ ನಡ್ಕೊಂಡು ಹೋಗಿದ್ರಿ?
ಅದ್ ಬಂದು ಅಲ್ಲಿ ನನ್ನ ಫ್ರೆಂಡ್ ಶಾಪ್ ಇದೆ, ಅಲ್ಲಿ ಹೋದ್ರೆ ಅವನಿಗೂ ವ್ಯಾಪಾರ ಆದಾಗೂ ಆಗುತ್ತೆ, ನನಗೂ ಕನ್ಸೆಷನ್ ಸಿಗುತ್ತೆ.
ಭಾರಿ ಕನ್ಸೆಷನ್ನು. ಟೋಟಲ್ ಲೆಕ್ಕದಲ್ಲಿ 5 ರೂಪಾಯಿ ಕಮ್ಮಿ ಮಾಡವನೆ. ಕೂಲಿ ಲೆಕ್ಕ ಹಾಕಿದ್ರೆ ಇಲ್ಲೇ ತರ್ಬೋದಾಗಿತ್ತು.
ಏಯ್ ಹುಚ್ಚ ಬಾಯ್, ಏನು 5 ರೂಪಾಯಿ ಅಂದ್ರೆ ಅಷ್ಟೊಂದು ಕೇವಲನಾ? ಒಬ್ಬ ಮನುಷ್ಯನ ಒಪ್ಪತ್ತಿನ ಊಟ ಗೊತ್ತಾ? ಜಯ, ಏನೇ ಯೋಚನೆ ಮಾಡ್ತಾ ಇದೀಯಾ? ಎಲ್ಲ ಸರಿಯಾಗಿದೆ ನೋಡು.
ಸೆಂಟ್ ಬಾಟ್ಲಲ್ರಿ?
ತರ್ಲಿಲ್ಲ, ಅಗತ್ಯ ಇಲ್ಲ ಅಂತ.
ಯಾಕೆ? ಅದ್ಯಾಗ್ರಿ, ನನಗೆ ಮೊದ್ಲಿಂದಲೂ ಸೆಂಟ್ ಹಾಕೊಂಡೆ ಅಭ್ಯಾಸ.
ನೋಡು ಜಯ, ಮದುವೆಗೆ ಮುಂಚೆ ನೀನು ಸ್ವತಂತ್ರಳು, ಈಗ ನೀನ್ ನನ್ನ ಹೆಂಡತಿ. ನಿನ್ನೂ ನಿನ್ನ ಖರ್ಚನ್ನು ಸರಿದೂಗಿಸೋ ಜವಾಬ್ದಾರಿ ನನ್ನ ಮೇಲಿದೆ. ನೀನು ಉಪಯೋಗಿಸೋ ಸೆಂಟಿನ ಬೆಲೆ ಎಷ್ಟು ಗೊತ್ತಾ? 50 ರೂಪಾಯಿ. ತಿಂಗಳು ಒಂದು ಬಾಟ್ಲ್ ಉಪಯೋಗಿಸಿದ್ರು ವರ್ಷಕ್ಕೆ 600 ರೂಪಾಯಿ ವೇಸ್ಟ್ ಆಗುತ್ತೆ. ಇದರಿಂದ ಯಾರ ಹೊಟ್ಟೆನೂ ತುಂಬಲ್ಲ. ಅದೇ ದುಡ್ಡ ತಗೊಂಡು ಬ್ಯಾಂಕಲ್ಲಿ ಹಾಕಿದ್ರೆ ಬಡ್ಡಿ ಬಡ್ಡಿ ಬೆಳೆದು ನಾಳೆ ನಮ್ಮ ಹುಟ್ಟೋ ಮಕ್ಕಳಿಗೆ ಅನುಕೂಲ ಆಗಲ್ವಾ?
ಅಕ್ಕಿ ಎಷ್ಟು ಕೆಜಿ ತಂದ್ರಿ?
124 ಕೆಜಿ.
ಏನ
ನನ್ ತೂಕ ಕೇಳಿದ್ರೆ 24 ಕೆಜಿ.
ನಾನ್ ಹೇಳಿದ್ 30 ಕೆಜಿ ತಾನೆ?
ಏನ ಅವಳ ಕಳ್ಳನ್ ತೋರ್ಸಂಗ್ ತೋರಿಸ್ತಾ ಇದೀಯಾ? ಅದ್ ಬಂದು ಜಯ, ಈ ತಿಂಗಳು ಫೆಬ್ರವರಿ ಅಲ್ವಾ, ಇರೋದೇ 28 ದಿನ.
ಅಟ್ಲೀಸ್ಟ್ 28 ಕೆಜಿನಾದ್ರೂ ತರಬಹುದಿತ್ತಲ್ರಿ?
ಬೇಕಾಗಿಲ್ಲ ಜಯ, ನಮಗೆ ಈ ತಿಂಗಳು 8 ಲಗ್ನ ಪತ್ರಿಕೆಗಳು ಬಂದಿವೆ. ಎಲ್ಲಾ ಮದುವೆಗೂ ನಾವು ಹೋಗಿ ಹೋಗ್ತೀವಾ? 8ರಲ್ಲಿ ಅರ್ಧ 4 ಕೆಜಿ ಆದ್ರೂ ಉಳಿಸ್ಬೋದಾ?
ನೀವಿಬ್ರು ಮದುವೆ ಮನೆ ಒಳಗಡೆ ಹೋಗಿ ಗಡತ್ತಾಗಿ ತಿನ್ನಿ. ನಾನು ಆ ತೊಟ್ಟಿ ಹತ್ರ ಕಾಯ್ಕೊಂಡು ಕೂತಿರ್ತೀನಿ. ಎಂಜಲಲ್ಲಿ ತಂದು ಬಿಸಾಡ್ತಾರೆ, ಅದನ್ನ ನೆಕ್ತೀನಿ.
ನೀನ್ ಯಾಕೋ ಇಂಜಿನಿಯರ್ ನೆಕ್ಬೇಕು? ಇನ್ವಿಟೇಷನ್ ಅಲ್ಲಿ ಕುಟುಂಬ ಪರಿವಾರ ಸಮೇತ ಅಂತ ಪ್ರಿಂಟ್ ಮಾಡ್ಸಿರ್ತಾರಲ್ಲ, ನೀನು ಬಂದ್ಬಿಡು. 2 ಹೊತ್ತಿಗೋಗಷ್ಟು ಲಡತ್ತಾಗಿ ಜಡಾಯಿಸು, ರಾತ್ರಿ ಹೊತ್ತು ಊಟ ಮಿಕ್ಕುತ್ತೆ.
ಅಯ್ಯಯ್ಯೋ, ಫೆಬ್ರವರಿ ತಿಂಗಳಲ್ಲಿ 8 ಮದುವೆ, ಊಟ, ಇನ್ವಿಟೇಷನ್, ಪರಿವಾರ ಸಮೇತ. ಮನಸ್ಸಿನಾಗ ಊಟದ ಮೇಲೆ ಅನ್ನ ಯಾಕೆ ತಿನ್ಬೇಕು? ನೀರು ಗಾಳಿ ಕುಡಿದ್ರೆ ಸಾಕಲ್ವಾ?
ಯೋ ಪರವಾಗಿಲ್ಲ ಕಣಯ್ಯ, ಇತ್ತೀಚೆಗೆ ನಿನಗೂ ಸ್ವಲ್ಪ ಸ್ವಲ್ಪ ಜ್ಞಾನೋದಯ ಆಗ್ತಾ ಇದೆ. ಆ ನೋಡು, ಇದು ಲಂಗೋಟಿ. 4 ವರ್ಷದಿಂದ ನಾನು ಇದನ್ನೇ ಉಪಯೋಗಿಸ್ತಾ ಇದ್ದೆ, ಯಾರಿಗೂ ಕೊಟ್ಟಿರ್ಲಿಲ್ಲ. ಹಳೆ ಪಾತ್ರೆ ಹಾಕಿ ಒಂದು ಲೋಟ ಗೀಟ ತಗೊಳ್ಳೋಣ ಅಂತಿದ್ದೆ. ಆದ್ರೆ ಇಷ್ಟು ವರ್ಷ ನೀನ್ ಮನೇಲಿ ಮಾಡಿರೋ ಸೇವೆಗೆ ನಿನಗೇನಾದ್ರೂ ಬಹುಮಾನ ಕೊಡ್ಬೇಕಲ್ಲ, ತಗೋ. ಸ್ವಲ್ಪನೇ ಅರ್ಧ ಇರೋದು, ಜೀವನ ಪೂರ್ತಿ ಹಾಕೊಂಡು ಮಜಾ ಮಾಡು.
ರೀ, ಈ ದುಡ್ಡನ್ನ.
ಏನ್ ಜಯ, ದುಡ್ಡನ್ನ ಬ್ಯಾಂಕ್ ಕಟ್ಬೇಕಾ? ಕೊಡೋ, ನಾನು ಕಟ್ತೀನಿ.
ಈ ದುಡ್ಡು ಬ್ಯಾಂಕಿಗೆ ಕಟ್ಟೋಕಲ್ಲ, ನಾಳೆ ನಾನು ಹುಟ್ಟಿದಬ್ಬ, ಸೀರೆ ತರೋಣ ಅಂತ.
ಮತ್ತೆ ಮೊನ್ನೆ ತನ ಕಂಪ್ಯೂಟರ್ ಸೀರೆ ಅಂತ ತಗೊಂಡೆ, ಒಂದ್ ತಿಂಗಳು ಮುಂಚೆ 3D ಸೀರೆ ಅಂತ ಬೇರೆ ತಗೊಂಡಿದ್ಯಾ, ಈಗ ಮತ್ತೆ ಯಾಕೆ?
ನಾನು ಹುಟ್ಟಿದ ಹಬ್ಬಕ್ಕೆ ನೀವಂತೂ ಒಂದ್ ಸೀರೆ ಕೊಡಿಸ್ಲಿಲ್ಲ, ಅಟ್ಲೀಸ್ಟ್ ನನ್ ದುಡ್ಡಲ್ಲಾದ್ರೂ ಒಂದ್ ಸೀರೆ ತರ್ತೀನಿ.
ನೋಡ್ ಜಯ, ಹುಟ್ಟಿದ ಬುದ್ಧಿನ ಹುಟ್ಟಿದ ಉಡುಪಿನಲ್ಲಿ ಇದನ್ನೇ ಚೆನ್ನ.
ಆಹಾ, ಈ ಕಂಜೂಸ್ ಬುದ್ಧಿಗೇನ್ ಕಮ್ಮಿ ಇಲ್ಲ ನೋಡಿ. ಅಂಗಡಿಲಿ ದ್ರೌಪದಿ ಸೀರೆ ಅಂತ ಲೇಟೆಸ್ಟ್ ಡಿಸೈನ್ ಬಂದಿದೆ, ಹೋಗ್ ತಗೊಂಡ್ ಬನ್ನಿ.
ಜಯ, ಇನ್ನೊಂದ್ಸಲ ಯೋಚನೆ ಮಾಡು.
ಸಾಕ್ ಸುಮ್ನಿರಿ. ನಿಮ್ಮ ಜಿಪ್ಪಣಿ ತಂದಿದ್ದ ಒಳ್ಳೆ ಟಿಫನ್ ಅಂತೂ ಮಾಡಕ್ಕಾಗಲ್ಲ, ಊಟನೂ ಮಾಡದೆ ಸಾಯ್ತಾ ಇದೀವಿ. ಹೆಚ್ಚಿಗೆ ಮಾತಾಡದೆ ಹೋಗ್ ತಗೊಂಡ್ ಬನ್ನಿ, ತಗೊಂಡ್ ಬನ್ನಿ ಹಿಂದೆ.
Happy birthday to Jaya.
ಏನೇ ಆದ್ರೂ ಇವಳೊಂಥರ ಲಕ್ಕಿ ಕಣೆ.
ಅಲ್ಲ
ಏನೇ ಜಯ, ಸೀರೆ ತುಂಬಾ ಚೆನ್ನಾಗಿದೆ.
ಹೌದಾ? ಇದು ದ್ರೌಪದಿ ಸೀರೆ ಅಂತ ನಮ್ಮ ಯಜಮಾನ್ರು ನನ್ ಪ್ರೆಸೆಂಟ್ ಮಾಡಿದ್ದು.
ಹಾಗಾದ್ರೆ ನೀ ಸೀರೆ ಉಟ್ಕೊಂಡಾಗ್ಲೆಲ್ಲ ನಿಮ್ಮ ಯಜಮಾನ್ರು ದುಶ್ಯಾಸನ ಆಗ್ಬಿಡ್ತಾರೆ ಇನ್ನು. ಅಂದಾಗೆ ಟೈಮ್ ಎಷ್ಟು?
ಟೈಮು
ಅಯ್ಯಯ್ಯೋ, ನೋಡ್ಕೊಂಡಲ್ಲ ನನ್ನ ಕಾಫಿ ಕುಡಿಯೋದು, ಸೀರೆ ಎಲ್ಲ ಕರೆ ಮಾಡ್ಬಿಟ್ಟಿಯಲ್ಲ, ಈಗ ಅಂಗಡಿ ಹೆಂಗ್ ವಾಪಸ್ ಕೊಡ್ಲಿ?
ಏನು ವಾಪಸ್ ಕೊಡೋದಾ?
ತುಂಬಾ ಖರ್ಚು ಯಾಕೆ ಅಂತ ಒಂದೆರಡು ದಿನಕ್ಕೆ ಬಾಡಿಗೆ ತಂದಿದ್ದೆ. ನೀನ್ ಹುಟ್ಟಿದ ಬಗ್ಗೆ ಹೊಸ ಸೀರೆ ಉಟ್ಕೊಂಡಾಗೂ ಇರುತ್ತೆ, ನಿನ್ ಫ್ರೆಂಡ್ಸ್ಗೆಲ್ಲ ತೋರಿಸ್ದಾಗೂ ಇರುತ್ತೆ ಅಂತ ತಂದಿದ್ದೆ. ಈಗ ಕರೆ ಮಾಡ್ಬಿಟ್ಟಿಯಲ್ಲ, ಈ ಕರೆ ಹೆಂಗ್ ಹೋಗ್ಸೋದು ಅಂತ ಯೋಚನೆ ಮಾಡ್ಬೇಕು.
ಹುಟ್ಟದಬ್ಬಕ್ಕೊಂದ್ ಸೀರೆ ಕೊಂಡ್ಕೊಳ್ಳೋ ಯೋಗ್ಯತೆ ಇಲ್ಲ, ಜಂಬ ಬೇರೆ ಕೇಡು.
ಗಂಡ ಹೆಂಡತಿ ಇಬ್ರು ಸಂಪಾದಿಸ್ತೀರಾ, ಎಲ್ಲ ಕೂಡಿಟ್ಟು ಹೋಗೋಗ್ ಹೊತ್ಕೊಂಡು ಹೋಗ್ತೀರಾ.
ಉಟ್ಕೊಂಡಿರೋ ಸೀರೆ ಕೂಡ ಬಾಡಿಗೆ ತಂದಿರೋದು, ಇದರ ಪ್ರದರ್ಶನ ಬೇರೆ, ಫಾಲ್ಸ್ ಪ್ರೆಸ್ಟೀಜ್. ನಾವ್ ತಿಂತಾ ಇರೋ ಕೇಕ್ ಕೂಡ ಯಾವ್ದಾದ್ರು ಬೇಕರಿಲಿ ಬಾಡಿಗೆಗೆ ತಂದಿರ್ಬೇಕು. ಎಲ್ಲ ಕಕ್ಕು ಅಂದ್ರೆ ಕಷ್ಟ ಬಂದ್ರೆ.